Karnataka ಕಾವಲು ಪಡೆ ವತಿಯಿಂದ ಇಂದು 70ನೇ KannadaRajyostava ದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಶಿವಾನಂದ ಸ್ಮಾರಕದ ಮುಂಭಾಗ ಕನ್ನಡ ಬಾವುಟವನ್ನು ಹಾರಿಸಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಕನ್ನಡ ನೆಲಜಲ ಭಾಷೆ ವಿಚಾರವಾಗಿ ಹಲವು ಮಾಹಿತಿ ನೀಡಿದರು.
ಹೇಳುವ ಮೂಲಕ ನಾವು ಈ ಶಿವಾನಂದ ಸ್ಮಾರಕದಲ್ಲಿ ಸುಮಾರು 15 ವರ್ಷದಿಂದ 3 ಕಾರ್ಯಕ್ರಮ ಸತತ ಕೊಡ್ತಾ ಇದ್ದೇವೆ. KannadaRajyostava, ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಅನ್ನೋ ಒಂದು 3 ಕಾರ್ಯಕ್ರಮವನ್ನು ಸತತವಾಗಿ ಕೊಡ್ತಾ ಇದ್ದೇವೆ. ಈ ಒಂದು ಶಿವಾನಂದ ಸ್ಮಾರಕ 10 ವರ್ಷದ ಮುಂದೆ ಹೇಗಿತ್ತು, ಈಗ ಹೇಗಿದೆ ಅನ್ನೋದಕ್ಕೆ ಉದಾಹರಣೆ ಎಲ್ಲರೂ ಕೂಡ ಇದ್ದೀರಿ. ನಮ್ಮ ಹೋರಾಟದ ಮುಖಾಂತರ ಈ ಒಂದು ಶಿವಾನಂದ ಸ್ಮಾರಕ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುವ ಮೂಲಕ ಭಾರತೀಯ ಪ್ರಜೆಗಳಾದ ನಾವು ಎದೆತಟ್ಟಿ ಹೇಳು ಭಾರತೀಯನೆಂದು ಗರ್ವದಿಂದ ಬಾಳು ನಾನು ಕನ್ನಡಿಗನೆಂದು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.
ಕನ್ನಡ ಪರ ಸಹೋದರ ಬಂಧುಗಳೇ, ಈ ದಿನ ನಮ್ಮ Karnataka ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ಬಾಡಿಗೆಯನ್ನು ಗುಂಡ್ಲುಪೇಟೆ ಪಟ್ಟಣದ ಶಿವಾನಂದ ಸ್ಮಾರಕದ ಮುಂಭಾಗ 80ನೇ ವರ್ಷದ ಆಚರಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಕೃಷ್ಣಮೂರ್ತಿ ಚಾಮರಾಮರವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಮತ್ತೊಬ್ಬ ಅತಿಥಿಗಳು ಆಗಿರ್ತಕ್ಕಂಥ ಸುಭಾಷ್ ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕನ್ನಡ ಪರ ಹಿರಿಯ ಹೋರಾಟಗಾರರು ಆಗಿರ್ತಕ್ಕಂಥ ಡಾಕ್ಟರ್ ಬ್ರಹ್ಮಾನಂದ ಸರ್ ಸಹ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ Karnataka ಕಾವಲು ಪಡೆಯ ತಾಲೂಕು ಅಧ್ಯಕ್ಷರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ.